ನೋಡಿ, ವಿಶ್ವಕರ್ಮರ ಬಗ್ಗೆ ಸಮಾಜದಲ್ಲಿ ಜನಗಳು ಯಾವ ರೀತಿ ತಿಳ್ಕೊಂಡಿದ್ದಾರೆ, ಅವರು ವಿಶ್ವಕರ್ಮರ ಬಗ್ಗೆ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅನ್ನೋದನ್ನ ಈಗ ನೀವು ಕೇಳಿಸ್ಕೊಳ್ಳಿ.
ಸಪ್ತಾಹವನ್ನ ನೋಡಬೇಕಾದ್ರೆ ನನಗೊಂದ್ಸಲ ಮನಸ್ಸಿಗೆ ಅನಿಸ್ತು. ಯಾಕೆ ಅಂತ ಹೇಳಿದ್ರೆ, ವೇದ ಅನ್ನುವಂತಹ ಶಬ್ದ ಜ್ಞಾನವನ್ನ ಕೊಡ್ತಾ ಇದೆ. ಜ್ಞಾನ ಅನ್ನುವಂತಹ ಅರ್ಥದಲ್ಲಿ ಅದು ನಿಷ್ಪನ್ನವಾಗಿದೆ. ಅದರಲ್ಲಿ ಸಂಪೂರ್ಣವಾದಂತಹ ಹಿಂದೂ ಧರ್ಮದ ಸತ್ವವೇ ಆ ವೇದದಲ್ಲಿ ಉಲ್ಲೇಖವಾಗಿದೆ. ಅದರ ಮೂಲ, ನಮ್ಮ ಹಿಂದೂ ಧರ್ಮಕ್ಕೆ ಮೂಲ ಯಾವುದು ಅಂತ ಹೇಳಿದ್ರೆ ವೇದಗಳೇ. ಆ ವೇದದಲ್ಲಿ ಉತ್ಪನ್ನನಾಗಿರ್ತಕ್ಕಂತಹ ವಿಶ್ವಕರ್ಮ ಶಬ್ದವನ್ನ ನಾವು ಇವತ್ತು ಯಾರೂ ಕೂಡ ಅದನ್ನ ಎಲ್ಲ ಸಮಾಜದವರು, ಯಾಕೆ ಅಂತ ಹೇಳಿದ್ರೆ ವೇದದಲ್ಲಿರ್ತಕ್ಕಂತಹ ವಿಶ್ವಕರ್ಮ ಶಬ್ದವನ್ನ ಪುರಾಣಗಳಲ್ಲಿ ತರ್ತಾ ನನ್ನ ಬಡಗಿ ಎನ್ನುವಂತಾಗಿ ಉಲ್ಲೇಖವನ್ನ ಮಾಡಿದ್ರು. ಅಂತಹ ಪರಮ ಪುರುಷನಾಗಿರ್ತಕ್ಕಂತಹ ವಿಶ್ವಕರ್ಮ ಶಬ್ದವನ್ನು ನಾವೀಗ ವಿಶ್ವಕರ್ಮ ಕೋಟಿ ಜಪ ಯಜ್ಞ ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಮಾಡಿದಾಗ ತುಂಬಾ ಜನ ನಮ್ಮನ್ನು ಪ್ರಶ್ನೆ ಕೇಳಿದ್ರು, ವಿಶ್ವಕರ್ಮ ಹಾಗಾದ್ರೆ ವಿಶ್ವಕರ್ಮನಿಗೆ ಮೂಲ ಮಂತ್ರ ಓಂ ನಮೋ ವಿಶ್ವಕರ್ಮಣೆ ಅದು ಎಲ್ಲಿದೆ? ಈಗ ನಾವು ಪ್ರಶ್ನೆಯನ್ನು ಮಾಡಬಹುದು. ಯಾಕೆಂತ ಹೇಳಿದ್ರೆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವೂ ಕೂಡ ಯಜುರ್ವೇದದಲ್ಲಿ ನಮಃ ಸೋಮಾಯ ಚ ಅನ್ನುವಂಥ ಮಂತ್ರದಲ್ಲಿ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರ ಬರುತ್ತೆ. ಹಾಗೆ ನಮೋ ನಾರಾಯಣ ಅನ್ನುವಂತಹ ಮಂತ್ರವೂ ಕೂಡ ಉಪನಿಷತ್ತಿನಲ್ಲಿ, ನಾರಾಯಣ ಉಪನಿಷತ್ತಿನಲ್ಲಿ ಬರ್ತದೆ. ಹಾಗೆ ಓಂ ನಮೋ ವಿಶ್ವಕರ್ಮಣೆ ಅನ್ನುವ ಶಬ್ದವು ನಾಲ್ಕನೇ ಕಾಂಡದಲ್ಲಿ, ಯಜುರ್ವೇದದ ನಾಲ್ಕನೇ ಕಾಂಡದಲ್ಲಿ ಓಂ ನಮೋ ವಿಶ್ವಕರ್ಮಣೆ ಇತಿ ಉಪಾಸನ್ ಅನ್ನುವಂತಹ ಶಬ್ದವನ್ನು ಅವನು ಹೇಳಿಕೊಂಡು ಹೋಗ್ತಾನೆ. ಅದರಿಂದ ಈ ವಿಶ್ವಕರ್ಮ ಶಬ್ದ ಎಂಬತಕ್ಕಂತಹದ್ದು ಉತ್ಕೃಷ್ಟವಾದದ್ದು. ನಾವು ಹೇಗೆ ಅಂತ ಹೇಳಿದ್ರೆ ಇವತ್ತು ವೈದಿಕ ಧರ್ಮವನ್ನು ಬಿಟ್ಟು ನಾವು ಇವತ್ತು ವೈದಿಕ ಸಮಾವೇಶ ಅಂತ ನಾವು ಮಾಡ್ತಾ ಇದ್ದೀವಿ. ಆದರೆ ಸಂಪೂರ್ಣವಾಗಿ ನಾವು ಪುರಾಣಿಕರಾಗಿದ್ದೇವೆ. ಯಾಕೆಂತ ಹೇಳಿದ್ರೆ ವೈದಿಕ ದೇವತೆಗಳನ್ನ ನಾವು ಬಿಟ್ಟು ಕೇವಲ ನಾವು ಪುರಾಣದ ದೇವತೆಗಳನ್ನ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಪುರಾಣ ದೇವತೆಗಳ ಬಗ್ಗೆ ಬಹಳ ಉತ್ಕೃಷ್ಟವಾದಂತಹ ರೀತಿಯಲ್ಲಿ ನಾವು ಪ್ರೇರಣೆಯನ್ನು ಕೊಡ್ತಾ ಇದ್ದೇವೆ. ಈಗ ನಾವು ಯೋಚನೆಯನ್ನು ಮಾಡಿದ್ರೆ ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ, ಈಶಾನ ಇವರಿಗೆಲ್ಲರಿಗೂ ವೇದದಲ್ಲಿ ಉತ್ಕೃಷ್ಟ ಎಷ್ಟು ಮಂತ್ರಗಳಿದೆ ಅಂದ್ರೆ ವೇದದಲ್ಲಿ ನಮ್ಮ 10,000 ಋಗ್ವೇದದಲ್ಲಿರುವಂತಹ ಮಂತ್ರಗಳಲ್ಲಿ ಹೆಚ್ಚಿನ ಮಂತ್ರಗಳು ಅಗ್ನಿಗೆ, ಇಂದ್ರನಿಗೆ ಇರ್ತಕ್ಕಂತಹ ಮಂತ್ರಗಳು. ಆ ದೇವತೆಗಳನ್ನ ನಾವು ಇವತ್ತೇನ್ ಮಾಡಿದೀವಿ ಅಂತ ಹೇಳಿದ್ರೆ ಕೇವಲ ದಿಕ್ಪಾಲಕರನ್ನ, ಅಂದ್ರೆ ಇಲ್ಲಿ ಪುರಾಣ ದೇವತೆಯನ್ನ ಕಾಯ್ತಕ್ಕಂತಹ ಸೈನಿಕರನ್ನಾಗಿ ನಾವು ಮಾಡಿಟ್ಟಿದ್ದೇವೆ. ಹಾಗೆ ವಿಶ್ವಕರ್ಮನನ್ನು ಕೂಡ ನಮ್ಮ ಋಗ್ವೇದದಲ್ಲಿ ಒಂದು 3-4 ಕಡೆ ವಿಶ್ವಕರ್ಮ ಶಬ್ದ ಬರುತ್ತೆ. ಆದ್ರೆ ಯಜುರ್ವೇದದಲ್ಲಿ ಒಂದೊಂದು ಕಾಂಡಕ್ಕೂ ಕೂಡ 7 ಕಾಂಡದಲ್ಲಿ ಪ್ರತಿಯೊಂದು ಹನಸಿಗೂ ಕೂಡ ವಿಶ್ವಕರ್ಮ ಶಬ್ದ ಇಲ್ಲದೆ ಸಮಾಪ್ತಿ ಆಗುವುದಿಲ್ಲ.
ಮೂರ್ತಿಯನ್ನು ಮಾಡುವಾಗಲೂ ಯಾವ ವಿಶ್ವಕರ್ಮ ಕೆತ್ತಿದನ ಅವನೇ ಪ್ರತಿಷ್ಠಾಪನೆ ಮಾಡಬೇಕೆಂಬ ನಿಯಮವು ಇಲ್ಲಿತ್ತಂತೆ. ವಿಶ್ವಕರ್ಮ ಒಂದು ಮೂರ್ತಿಯನ್ನ ಕೆತ್ತಿದರೆ ಆತನೇ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕೆಂಬ ನಿಯಮವು ದೇವತಾರಾಧನೆಯಲ್ಲಿ ಇದೆ ಇಲ್ಲಿತ್ತಂತೆ. ಇನ್ನೊಂದು ನಮ್ಮ ದೈವಾರಾಧನೆಗೆ ಬಂದಾಗ
ಯಾಕೆ ಅಂತ ಹೇಳಿದ್ರೆ ಅದು ಅವನು ಶುದ್ಧ ಇರ್ತಾನೆ, ಮೂರ್ತಿ ಮಾಡ್ಬೇಕಾದ್ರೆ ಶುದ್ಧ ಇರ್ತಾನೆ, ಅದಕ್ಕೆ ಯಾತಕ್ಕೋಸ್ಕರ ಅದು?
ನೋಡಿ, ವಿಶ್ವಕರ್ಮನ ಹತ್ರ ಇರುವಂತದ್ದು ಎಲ್ಲಾ ವಿದ್ಯೆಗಳು ಅವನ ಹತ್ರ. ನಿಮಗೆ ಶಾಸ್ತ್ರವೂ ಇದೆ, ಅವನಿಗೆಲ್ಲ ವಿದ್ಯೆಗಳು ಈ ಲೋಕಕ್ಕೋಸ್ಕರ, ಲೋಕದ ಸೃಷ್ಟಿಗೆ, ಲೋಕದ ವ್ಯವಸ್ಥೆಗೋಸ್ಕರ ಇದೆಲ್ಲವನ್ನು ಇಟ್ಕೊಂಡು ಬಂದವನೇ ವಿಶ್ವಕರ್ಮ.
64 ವಿದ್ಯೆಗಳು ಇರುವುದು ವಿಶ್ವಕರ್ಮನ ಹತ್ರ. ಶಾಸ್ತ್ರ ಇದೆ, ಶಿಲ್ಪ ಇದೆ, ಬೇರೆ ಬೇರೆ ರೀತಿಯ ವಿಚಾರಗಳಿದೆ. ಮೂರ್ತಿಯನ್ನ ನಿಮ್ಗೆ ಯಾವತ್ತು ನೀವು ಎಷ್ಟು ದೊಡ್ಡ ಬೇರೆ ರೀತಿಯಲ್ಲಿ ಕಲ್ತರೂ ವಿಶ್ವಕರ್ಮನೇ ಬೇಕು. ವಿಶ್ವಕರ್ಮನಿಲ್ಲದೆ ದೈವಾರಾಧನೆಯ ಯಾವ ಕೆಲಸವೂ ಆಗುದಿಲ್ಲ. ವಿಶ್ವಕರ್ಮ ಇಲ್ಲಿ ಬೇಕೇ ಬೇಕು ಇಲ್ಲಿಯ ನಿಯಮಕ್ಕೆ.
This is mainly an organization of the Vishwakarma community. I do have a lot of respect for this community because they are a community traditionally. Now everybody's into IT and, whatever, they have to survive. But traditionally, Vishwakarmas are acharyas, people who work on stone, on copper, on panchaloha, on wood, gold. And, it is such an under-recognized community, right? Where would, in India, if you look at all the wonderful sculptures and architecture and monuments and our jewelry, it's all Vishwakarma community only. It's been passed on through generations. And for you to be, for them to have a very good artist, they have to have knowledge of aesthetics, proportion, dance, music a little bit, architecture, all the shastras, mythology, Puranas, everything, religious texts to bring in whatever they do. So, having said that, I did a composition where, of course, it was a Tamil composition, which says that just like gold is purified to it goes through fire for purification.
<laughs>
Oh, Mother Goddess, I know you're giving me hardships for my purification, but I said, see, it's really very relatable to the Vishwakarma community because they're also working with gold and, this is something we all will relate to.
Right.
So, and many times your mood will help you imagine in different ways. It depends on your mood for the day when you're doing the piece.